ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡ್ಬಿಟ್ರೆ ಯಾವ್ದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ ಪ್ರೊವೈಡ್ ಮಾಡ್ತಾ ಇದೀನಿ ಅಂತ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅದಕ್ಕಿಂತ ಮುಂಚೆ ದಯಮಾಡಿ ಯಾರೆಲ್ಲ TET aspirants ಇದ್ರೋ ಯಾವುದೇ ಕಾರಣಕ್ಕೂ ಲಾಸ್ಟ್ ಡೇಟ್ ತನಕ ವೇಟ್ ಮಾಡೋದು ಬೇಡ. ಇಮಿಡಿಯೇಟ್ ಫಸ್ಟು ಅಪ್ಲಿಕೇಶನ್ ಹಾಕ್ಬಿಡಿ. ಯಾಕೆಂದರೆ ನೀವು ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಕೆಲಸವನ್ನ ಡಿವ್ ಮಾಡಿ ಇಟ್ಕೊಂಡು ನಾವು ಓದ್ತೀವಿ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಅದು ಬೇಡ. ಅದು ಆ ಮೈಂಡಲ್ಲಿ ಅಪ್ಲಿಕೇಶನ್ ಇನ್ನೂ ಹಾಕಿಲ್ಲ ಅನ್ನೋದು ಅದು ಹೋಗ್ಬಿಡ್ಬೇಕು ಮೈಂಡಿಂದ. ಅವಾಗ ನೀವು ಫ್ರೀ ಆಗಿ ಪೀಸ್ಫುಲ್ ಆಗಿ ಓದಲಿಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ನೋಟಿಫಿಕೇಶನ್ ಆಗಿ ಫ್ಯೂ ಡೇಸ್ ಆಗಿಬಿಟ್ಟಿದೆ. ನಿಮಗೆ next month 9th will be the last date for application. December 7th exam date announce ಆಗಿರುವಂಥದ್ದು ನೋಟಿಫಿಕೇಶನ್ ಇದೆ. ಹಾಗಾಗಿ ದಯಮಾಡಿ ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮ್ಮ ಪೇಮೆಂಟನ್ನು ಕೂಡ ಸಾಧ್ಯವಾದಷ್ಟು ಬೇಗ ಆನ್ಲೈನ್ ಮೋಡಲ್ಲೇ ನೀವು ಪೇಮೆಂಟ್ ಮಾಡಿಬಿಡಿ. ಇಮಿಡಿಯೇಟ್ ನಿಮಗೆ ಪ್ರಿಂಟ್ ಬರುತ್ತೆ, ಅದನ್ನು ತಗೊಳ್ಳಿ. ಆಮೇಲೆ ನಿನ್ನೆ ಹೇಳಿದೆ ನಾನು, ಅಪ್ಲಿಕೇಶನ್ ಹಾಕುವಾಗ ದಯಮಾಡಿ ನಿಮ್ಮ ಎಲ್ಲ ವಿವರಗಳನ್ನು ಸರಿಯಾಗಿ ನೋಡಿಕೊಂಡು ಸಿಸ್ಟಮಲ್ಲಿ ಅದನ್ನು ಟೈಪ್ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಮ ಸಮ್ಮುಖದಲ್ಲೇ ನೀವು ಅವೆಲ್ಲವನ್ನು ನೋಡಿಕೊಂಡು ಅಪ್ಲೈ ಮಾಡೋ ಪ್ರಯತ್ನ ಮಾಡಿ. ಈಗ ತುಂಬ ಜನ ಫ್ರೆಷರ್ಸ್ಗೆ ಒಂದಷ್ಟು ಐಡಿಯಾಸ್ಗಳು ಇಲ್ಲದೆ ಇರ್ಬೋದು. ಪ್ರತಿಯೊಬ್ಬರಿಗೂ TET aspirants ಹೊಸದಾಗಿ ಬರೋರಿಗೆ ಒಂದಷ್ಟು ಕನ್ಫ್ಯೂಷನ್ಸ್ ಆಗಲಿ ಅಥವಾ ಒಂದಷ್ಟು ಪ್ರಶ್ನೆಗಳು ಅವರಲ್ಲಿ ಬಂದೇ ಬರುತ್ತೆ. ಆ ರೀತಿಯಾಗಿ ಒಂದು ಕ್ವಶನ್ ಅಷ್ಟೇ ಇದು. ಅಂದರೆ ಈ TETಯ ಪ್ರಮಾಣ ಪತ್ರ ಏನಿದೆ, TET eligibility certificate ಎಕ್ಸಾಮನ್ನು ಪಾಸ್ ಮಾಡ್ಕೊಂಡು ನಂತರದಲ್ಲಿ ಬರ್ತಕ್ಕಂಥ ಒಂದು ಪ್ರಮಾಣ ಪತ್ರ ಯಾರಿಗೆಲ್ಲ ಅನ್ವಯ ಆಗುತ್ತೆ, ಈ ಪ್ರಮಾಣ ಪತ್ರದ ಸಹಾಯದಿಂದ ಯಾವ್ಯಾವ ಸ್ಕೂಲ್ಸಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಆಮೇಲೆ TET ಪ್ರಮಾಣ ಪತ್ರದ ಒಂದು ಮಾನ್ಯತೆ ಎಲ್ಲಿವರೆಗೆ ಇರುತ್ತೆ ಅಂತ ಈಗಾಗಲೇ ತುಂಬಾ ಜನರಿಗೆ ಗೊತ್ತಿರ್ಬೋದು. ಯಾರು ಗೊತ್ತಿರುವವ್ರಿಗೆ ಒಂದಷ್ಟು ಮಾಹಿತಿ ಹೋಗ್ಲಿ ಅಂತ ಅಷ್ಟೇ ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇರುವಂಥದ್ದು. ನೋಡಿ, TET eligibility certificate ಈಗಾಗಲೇ ನಿಮಗೆಲ್ಲ ಗೊತ್ತಿದೆ ತುಂಬಾ ಜನರಿಗೆ. ಈಗಾಗಲೇ TET exam ಬರತಕ್ಕಂಥ ಅಭ್ಯರ್ಥಿಗಳಿಗೆ that is ಅಂದ್ರೆ TETಯನ್ನ ಮಾಡ್ಕೊಳ್ಳೋದೇ ಇದ್ರೆ ಯಾವುದೇ ಕಾರಣಕ್ಕೂ GPT exam ಅನ್ನ ನೀವು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ TET exam is mandatory, ಕಡ್ಡಾಯವಾಗಿ ಪ್ರತಿಯೊಬ್ಬರು ತಗೊಳ್ಳೇಬೇಕಾಗುತ್ತೆ. B.Ed aspirants ಆಗಿರ್ಬೋದು ಅಥವಾ D.Ed ಮಾಡ್ಕೊಂಡಂಥ ಅಭ್ಯರ್ಥಿಗಳಾಗಿರ್ಬೋದು. ಈಗ ಪ್ರೈಮರಿಯಲ್ಲಿ ಟೀಚರ್ ಆಗಬೇಕು ಅಂದ್ರೆ ಪೇಪರ್ 1 ಬರೀಬೇಕಾಗುತ್ತೆ. Higher primary 6 to 8 teachers ಆಗಬೇಕು ಅಂದ್ರೆ ಪೇಪರ್ 2 ಬರೀಬೇಕಾಗುತ್ತೆ. ಇಲ್ಲಿ ಎರಡು ಪರೀಕ್ಷೆಗಳು, ಇಲ್ಲಿ ಎಲಿಜಿಬಲ್ ಎಕ್ಸಾಮ್ ಅಂದ್ರೆ ಅರ್ಹತಾ ಪರೀಕ್ಷೆ, ಇದರಲ್ಲಿ ಪಾಸ್ ಆದ್ರೆ ಮಾತ್ರ ನೆಕ್ಸ್ಟ್ ನೀವು CET exam ಅನ್ನ ಫೇಸ್ ಮಾಡ್ಲಿಕ್ಕೆ ಸಾಧ್ಯ. ಇದು ಒಂದು ರೀಸನ್. TET ಪ್ರಮಾಣ ಪತ್ರ ಇಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ GPT exam ಅನ್ನ ಬರೆದು ಸರ್ಕಾರಿ ಶಿಕ್ಷಕರಾಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಯಾವ ಶಾಲೆಗಳಿಗೆ ಇದು ಅನ್ವಯ ಆಗುತ್ತೆ ನೋಡಿ. ಇಲ್ಲೇ ಹೇಳಿದ್ರೆ ನೋಟಿಫಿಕೇಶನ್ ಅಲ್ಲಿ ಅನ್ವಯತೆ ಅಂತ ಅಂದ್ಬಿಟ್ಟು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯ ಸರ್ಕಾರಿ ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡುತ್ತಿರತಕ್ಕಂಥ ಶಾಲೆಗಳು ಮತ್ತು ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ಅನ್ವಯಿಸುತ್ತದೆ. ತುಂಬಾ ಜನ ಕೇಳಿದ್ರು, ಹೊಸದಾಗಿ ಏಡೆಡ್ ಸ್ಕೂಲ್ ಆದ್ರೆ TET ಆಗ್ಬೇಕಾ ಹಾಗೆ ಹೇಗೆ ಅಂತ. ದಯಮಾಡಿ ನೀವು B.Ed ಮಾಡ್ಕೊಂಡಿರ್ತಕ್ಕಂಥ ಆಸ್ಪಿರೆಂಟ್ಸ್ ಆದ್ರೆ, D.Ed ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಾದ್ರೆ ಸಾಧ್ಯವಾದಷ್ಟು ಮೊದಲನೇ ಪ್ರಯತ್ನದಲ್ಲಿ TET exam ಅನ್ನ ಪಾಸ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಎಲ್ಲಾ ಪ್ರಯತ್ನವನ್ನ ನೀವು ಪಡಲೇಬೇಕಾಗುತ್ತೆ. ಸರ್ ಅದಕ್ಕೆ ಕಂಪಲ್ಸರಿನಾ ಇದಕ್ಕೆ ಕಂಪಲ್ಸರಿನಾ ಇದೆಲ್ಲ ಕೇಳೋ ಬದಲು ದಯಮಾಡಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ ಪ್ರಾಬ್ಲಮೇ ಇರಲ್ಲ. ಅಪ್ಕಮಿಂಗ್ ಡೇಸಲ್ಲಿ ಯಾವ್ದಾದ್ರು ಸಂಸ್ಥೆಗಳು TET qualified necessary ಅಂತ ಕೇಳಿದಾಗ ಏನಾಗುತ್ತೆ, ನೀವು ಆರಾಮಾಗಿ ಅಲ್ಲೆಲ್ಲ ವರ್ಕ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೆಲ್ಲ ಹೇಳಿದ್ದಾರೆ, ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಸ್ಕೂಲ್ಸ್ ಆಗಿರ್ಬೋದು, ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡ್ತಕ್ಕಂಥ ಶಾಲೆಗಳಾಗಿರ್ಬೋದು ಮತ್ತು ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ಈ TET ಪ್ರಮಾಣ ಪತ್ರ ಅನ್ವಯ ಆಗುತ್ತೆ. ಆಲ್ಮೋಸ್ಟ್ ಯಾರೆಲ್ಲ ಅನುದಾನಿತ ಸ್ಕೂಲ್ಸ್ ಬಗ್ಗೆ ಕ್ವಶನ್ಸ್ ಕೇಳಿದ್ರು ಅಲ್ಲಿಗೆ TET ಬೇಕಾ ಬೇಡ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಅನ್ವಯ ಆಗುತ್ತೆ ಅಂತ ಹೇಳಿದ್ಮೇಲೆ ಬೇಕಾಗುತ್ತೆ. ಹಾಗಾಗಿ ದಯಮಾಡಿ ಸೊ ಮೊದಲನೇ ಪ್ರಯತ್ನದಲ್ಲೇ ನಿಮ್ಮ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ಇನ್ನೊಂದು ಇಲ್ಲಿ ಈ TET eligibility ಪ್ರಮಾಣ ಪತ್ರದ ಬಗ್ಗೆ ಮಾನ್ಯತೆ ಬಗ್ಗೆ ತುಂಬಾ ಜನ ಕೇಳಿದ್ರು. ಸೊ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದ ಮಾನ್ಯತೆ. ಸೊ ಮುಂಚೆ ಎಲ್ಲ ಸೊ ಲಿಮಿಟೆಡ್ ಇಯರ್ಸ್ಗೆ ಮಾಡಿದ್ರು, 6 to 7 ಇಯರ್ಸ್ಗೆ ಮಾತ್ರ ಮಾನ್ಯತೆ ಇರುತ್ತೆ ಹಾಗೆ ಹೀಗೆ ಅಂತ. ಅದು ಎಕ್ಸ್ಟೆಂಡ್ ಆಗಿ ಜೀವಿತಾವಧಿವರೆಗೂ ಅದು ಮಾನ್ಯತೆಯನ್ನು ಈಗ ಒಳಗೊಂಡಿದೆ. ಈಗ ನೋಡಿ, ಇಲ್ಲಿ ಹೇಳಿದ್ರಲ್ಲ, ಇಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನು ಹೊಂದಿರುತ್ತೆ. ಅಭ್ಯರ್ಥಿಗಳು ಎಷ್ಟು ಬಾರಿಯಾದರೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದಿರುವ ಅಭ್ಯರ್ಥಿಗಳು ಸಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವ ಸಲುವಾಗಿ ಪುನಃ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ನಾನು ಆವಾಗಲೇ ನಿಮ್ಗೆ ಹೇಳಿದ್ನಲ್ಲ, TET exam ಅಂತಕ್ಕಂಥದ್ದು ಪ್ರತಿ ವರ್ಷ ಅದು ನಿಮಗೆ ಅದರ ಒಂದು ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಬರ್ತಾ ಇರ್ತದೆ. The reason behind, so not only ಬರೀ ಫ್ರೆಷರ್ಸ್ ಮಾತ್ರ ಎಕ್ಸಾಮ್ ತಗೊಳ್ಳಲ್ಲ ಇದು, ಈವನ್ ಈಗಾಗಲೇ TET exam ಅನ್ನು ಬರೆದು ಅರ್ಹತೆಯನ್ನು ಯಾರು ಗಳಿಸ್ಕೊಂಡಿದ್ರು ಅವರು ಕೂಡ TET exam ತಗೊಳ್ತಾರೆ. ಏನಕ್ಕೆ ಅಂದ್ರೆ ಅವರ ಅಂಕಗಳು ಜಾಸ್ತಿ ಆಯಿತು ಅಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಬರ್ತಕ್ಕಂಥ CET ಎಕ್ಸಾಮ್ಸ್ಗೆ ಅಲ್ಲಿ ಜಾಸ್ತಿ ಆದಂಥ ಅಂಕಗಳು ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಎಕ್ಸಾಮಲ್ಲಿ ಪಾಸ್ ಆಗಿರೋರು ಕೂಡ ಈ TET exam ಅನ್ನು ತಗೊಂಡು ಬರದೇ ಬರೀತಾರೆ. ನೋಡಿ, ಕಾಂಪಿಟೇಷನ್ ತುಂಬಾ ಹೈಕ್ ಆಗಿರುತ್ತೆ, ನಾವು ಅನ್ಕೊಂಡಂಗಿರಲ್ಲ ಅದು. ಅದಕ್ಕೆ ಹೇಳಿದ್ದು ಸಾಧ್ಯವಾದಷ್ಟು ಒಂದು ಒಳ್ಳೆ ಟೈಮ್ ಟೇಬಲ್ ಹಾಕೊಂಡು ಓದೋ ಪ್ರಯತ್ನ ಮಾಡಿ. ಆಮೇಲೆ ಹತಾಶೆಗೊಳಗಾಗೋದು ಬೇಡ, ಡಿಸಪಾಯಿಂಟ್ ಆಗೋದು ಬೇಡ, ತುಂಬ ಹತ್ರ ಇದೆ ಹಾಗೆ ಹೇಗೆ ಅಂತ. ನಿಮಗೆ ಯಾವುದು ಕಂಫರ್ಟಬಲ್ ಟೈಮ್ ಅಂತ ಅನ್ಸುತ್ತೋ ದಯಮಾಡಿ ಆ ಒಂದು ಟೈಮನ್ನು ಸೆಟ್ ಮಾಡಿಕೊಂಡು ಓದೋ ಪ್ರಯತ್ನ ಮಾಡಿ. ಒಂದಷ್ಟು ಕ್ವಶನ್ ಪೇಪರ್ಸ್ ಬಿಡಿಸುವಂಥದ್ದು, ಕ್ವಶನ್ ಬ್ಯಾಂಕ್ಸನ್ನು ಬಿಡಿಸುವಂಥದ್ದು, ಅಥವಾ ಒಳ್ಳೆಯ ವಿವರಣೆಗಳನ್ನು ಕೊಟ್ಟಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಸನ್ನು ರೆಫರ್ ಮಾಡಿ. ತುಂಬ ಬುಕ್ಸ್ ಅವೈಲೇಬಲ್ ಇದೆ, ಅದರಲ್ಲಿ ಯಾವುದು ಬೆಸ್ಟ್ ಅಂತ ಅನ್ಸರಿ. ಈಗ ನಾನು ಕೂಡ ಒಂದಷ್ಟು ಗ್ರೂಪಲ್ಲಿ ಹಾಕಿ ತುಂಬ ಜನ ಅದನ್ನು ಕೊಂಡ್ಕೊಂಡಿದ್ದಾರೆ. ಈಗ ನನಗೆ ಗೊತ್ತಿರೋದೆಲ್ಲ ನಾನು ಈಗಾಗಲೇ ಒಂದಷ್ಟು ಆರ್ಡರ್ಸ್ ಮುಖಾಂತರ ಕೊಟ್ಟದನ್ನೆಲ್ಲ ಅವರಿಗೆ ಕಳಿಸಿದ್ದೀನಿ. ಹಾಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅದನ್ನು ತಗೊಂಡು ನೀವು ಅದನ್ನು I think prepare ಮಾಡಲಿಕ್ಕೆ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸಮಯ ಕಡಿಮೆ ಅಂತ ಇಲ್ಲಿ ಅದ್ರ ಬಗ್ಗೆ ವರಿ ಮಾಡ್ಕೊಳ್ಳೋದು ಬೇಡ. ಒಂದಷ್ಟು ಸಿಸ್ಟಮ್ಯಾಟಿಕ್ ಆಗಿ ಕ್ರಮಬದ್ಧವಾಗಿ ಓದಿದ್ದೆ ಆದರೆ ತೊಂದರೆ ಇಲ್ಲ. ಟೈಮ್ ಬೌಂಡಿಂಗ್ ತುಂಬ ಕಡಿಮೆ ಇದ್ದರೂ ನಾವು ಅದನ್ನು ಎಕ್ಸಾಮಲ್ಲಿ ಎಲಿಜಿಬಲ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ನಿಮಗೆ ಎರಡೂ ಪ್ರಶ್ನೆಗಳಿಗೆ ಗೊತ್ತಾಗಿದೆ. ಸೊ ಯಾರಿಗೆಲ್ಲ ಅನ್ವಯ ಆಗುತ್ತೆ ಮತ್ತು ಈ ಪ್ರಮಾಣ ಪತ್ರದ ಅವಧಿ ಹೇಗಿರುತ್ತೆ ಅಂತ. ಹೀಗಾಗಿ ಸೊ ದಯಮಾಡಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ವಿಡಿಯೋ ಮುಗಿಸ್ಲಿಕ್ಕಿಂತ ಮುಂಚೆ ಫಸ್ಟ್ ಅಪ್ಲಿಕೇಶನ್ ಹಾಕ್ಬಿಡಿ. ಟೈಮ್ ತುಂಬ ಕಡಿಮೆ ಇದೆ, ಲಾಸ್ಟ್ ಡೇಟಿಗೆ ವೆಯ್ಟ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಸರ್ವರ್ ಇಶ್ಯೂಸು ಅದು ಇದು ಬ್ಯುಸಿ ಬಂದರೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಪೋಸ್ಟ್ಪೋನ್ ಬಗ್ಗೆ ದಯಮಾಡಿ ಯೋಚನೆ ಮಾಡಬೇಡಿ. ಏನು ಡೇಟಿಗೆ ಮೆನ್ಷನ್ ಮಾಡಿದರೆ ಲಾಸ್ಟ್ ಡೇಟ್ ಫಾರ್ ಅಪ್ಲಿಕೇಶನ್ ಮತ್ತು ಎಕ್ಸಾಮ್ ಡೇಟು, ನಿಮ್ಮ ಮೈಂಡು ಅದಕ್ಕೆ ಸ್ಟಿಕನ್ ಆಗಿರಬೇಕು.
ಆಯಿತಾ? ಪೋಸ್ಟ್ಪೋನ್ ಮಾಡೋದು ಮಾಡೋದು ಲೆಫ್ಟ್ ಡಿಪಾರ್ಟ್ಮೆಂಟ್. ನಾವು ಅದನ್ನು ಆಗ್ಬಿಡುತ್ತೆ ಆಗ್ಬಿಡುತ್ತೆ ಅಂತ ಅನ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಸುಮ್ಮನೆ ಕಾಲಹರಣ ಮಾಡಿಕೊಂಡು ಟೈಮನ್ನು ವ್ಯರ್ಥ ಮಾಡ್ಲಿಕ್ಕೆ ಹೋಗ್ಬೇಡಿ, ಆಯಿತಾ? ಅಪ್ಲಿಕೇಶನ್ ಹಾಕಿ, ದಯಮಾಡಿ ಸಿಲೆಬಸ್ ಡೌನ್ಲೋಡ್ ಮಾಡಿ ಇಟ್ಕೊಂಡು ಒಂದು ಕಡೆಯಿಂದ ನೀಟಾಗಿ ಓದಿ. ಆಮೇಲೆ ದಯಮಾಡಿ ಎಲ್ಲ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಬಿಡಿಸ್ಕೊಳ್ಳಿ. ಅದನ್ನು ಮಾಡ್ತು ಅಂದರೆ ಖಂಡಿತವಾಗ್ಲೂ 70% ಆಫ್ ಸಿಲೆಬಸ್ ನಿಮ್ಗೆ ಅಲ್ಲಿ ಕವರ್ ಆಗ್ಬಿಡುತ್ತೆ. ಅಂದರೆ ನಿಮ್ಮ ಮೈಂಡಲ್ಲಿ ಒಂದು ಐಡಿಯಾ ಜನರೇಟ್ ಆಗ್ಬಿಡುತ್ತೆ, ಕ್ವಶನ್ಸನ್ನು ಹೆಂಗೆ ಕೇಳಲಿಕ್ಕೆ ಸಾಧ್ಯ, ನಾವು ಯಾವ ಥರ ಆನ್ಸರ್ ಮಾಡಬೇಕು ಅಂತ. ಸೊ ಆ ಒಂದು ವೇ ಗೊತ್ತಾಗ್ಬಿಡ್ತು ಅಂದರೆ ಈಸಿಯಾಗಿ ಕ್ವಶನ್ಸನ್ನು ನಾವು ಅರ್ಥ ಮಾಡಿಕೊಂಡು ಆನ್ಸರ್ ಪಿಕ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಸೊ ಈ ರೀತಿಯಾದಂಥ ಕೆಲವೊಂದು ಟ್ರಿಕ್ಸ್ನ ಯೂಸ್ ಮಾಡಿ ಸರಿಯಾದ ರೀತಿಯಲ್ಲಿ ನೀವು ಅದನ್ನು ಅಧ್ಯಯನ ಮಾಡಿದೆ ಆದರೆ definitely will get very good marks in upcoming TET examination ಅಂತ ಹೇಳ್ತಾ ಈ ವಿಡಿಯೋನ ವಾಚ್ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದ. Thank you so much.